ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಶುಕ್ರ ಗ್ರಹ ಲಗ್ನದಿಂದ ಯಾವುದೇ ಮನೆಯಲ್ಲಿ ಕುಳಿತಿರ್ಬೋದು. 1ರಿಂದ 12ನೇ ಮನೆಯವರೆಗೆ ಯಾವುದೇ ಮನೆಯಲ್ಲಿ ಕುಳಿತಿದ್ರು ಸಹ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಆದರೆ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು. ಶುಕ್ರ ದಶೆಯ ಬಗ್ಗೆ ಮಾತನಾಡ್ತಾ ಇಲ್ಲ, ಭುಕ್ತಿ ಬಗ್ಗೆ ಮಾತಾಡ್ತಾ ಇಲ್ಲ, ಶುಕ್ರ ಯಾವ ನಕ್ಷತ್ರದಲ್ಲಿದೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಶುಕ್ರ ಯಾವ ಡಿಗ್ರಿಯಲ್ಲಿ ಕುಳಿತಿದೆ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅಥವಾ ಶುಕ್ರ ಡಿಗ್ರಿಯಿಂದ ಆ ಮನೆಗೆ ಈ ಮನೆಗೆ ಹೋಗಿದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಅಥವಾ ಶುಕ್ರ ಗ್ರಹ ವಕ್ರಿ ಆಗಿರೋದ್ರ ಬಗ್ಗೆ ಅಥವಾ ಅಸ್ತಂಗತ ಆಗಿರೋದ್ರ ಬಗ್ಗೆ ಇಲ್ಲಿ ಮಾತನಾಡ್ತಾ ಇಲ್ಲ. ಶುಕ್ರ ಗ್ರಹ ಅಸ್ತ ಆಗಿದ್ರೆ ಹೇಗಿರುತ್ತೆ, ವಕ್ರಿ ಆಗಿದ್ರೆ ಹೇಗಿರುತ್ತೆ, ಬೇರೆ ನಕ್ಷತ್ರಗಳು ಕುಳಿತಾಗ ಹೇಗೆ ಫಲ ಇರುತ್ತೆ, ಅದ್ರ ಬಗ್ಗೆ ಎಲ್ಲ ಆಲ್ರೆಡಿ ಮಾಡಿರೋ ವಿಡಿಯೋಗಳಿದೆ, ಅಪ್ಲೋಡ್ ಮಾಡಿರೋ ವಿಡಿಯೋಗಳಿದೆ, ತಾವು ಅದನ್ನು ವೀಕ್ಷಿಸ್ಬೋದು. ಇನ್ನು ಇಲ್ಲಿ ಏನನ್ನ ನಾವು ನೋಡೋದಕ್ಕೆ ಹೊರಟಿದ್ದೀವಿ ಅಂದರೆ ಶುಕ್ರ ಗ್ರಹದ ಗುಣಲಕ್ಷಣಗಳೇನು, ಅಂದರೆ ಅದರ ಕಾರಕತ್ವ ಏನು, ಅದು ತನ್ನ ಕಾರಕತ್ವದಲ್ಲಿ ಆ 12 ಮನೆಗಳಲ್ಲಿ ಕುಳಿತಾಗ ಕೆಲವರು ಕೇಳ್ಬೋದು, ನಂದು ಆ ರಾಶಿಯಲ್ಲಿದ್ದರೆ ಹೇಗೆ, ಆ ಅಧಿಪತಿ ಆಗಿದ್ರೆ ಹೇಗೆ, ಅದೆಲ್ಲವನ್ನ ಇಲ್ಲಿ ಹೇಳ್ತಾ ಇಲ್ಲ. ಅಲ್ಲಿ ಅಧಿಪತಿ ಯಾವುದೇ ಇರ್ಬೋದು ಅಥವಾ ಯಾವುದೇ ಒಂದು ರಾಶಿಯಲ್ಲಿ ಕುಳಿತಿರ್ಬೋದು. ಇಲ್ಲಿ ಕೇವಲ ಪರಿಗಣನೆ ಮಾಡಬೇಕಾಗಿದ್ದು ಏನು ಅಂತಂದರೆ ಶುಕ್ರಗ್ರಹ ಮಾತ್ರ. ಆ ಶುಕ್ರಗ್ರಹ ಯಾವ ಒಂದು ಮನೆಯಲ್ಲಿ ಕುಳಿತಿದೆ ಲಗ್ನದಿಂದ ಅಷ್ಟೇ. ಆ ವಿಚಾರವನ್ನು ತೆಗೆದುಕೊಂಡು ಶುಕ್ರಗ್ರಹ ಹೇಗೆ ತನ್ನ ಒಂದು ಕಾರಕತ್ವ ವಿಚಾರದಲ್ಲಿ ಆ ಮನೆಗಳ ಒಂದು ವಿಚಾರವನ್ನು ಹೇಳುತ್ತೆ ಅಥವಾ ನಮ್ಗೆ ತಿಳಿಸುತ್ತೆ ಅನ್ನೋದ್ರ ಬಗ್ಗೆ ಮಾತ್ರ ನಾವಿಲ್ಲಿ ನೋಡ್ತಾ ಇದ್ದೇವೆ. ಶುಕ್ರಗ್ರಹ ಅಂತಂದ ತಕ್ಷಣ ಶುಕ್ರ ಲಕ್ಸುರಿ, ಕಂಫರ್ಟ್ಸ್, ಮತ್ತು ಶುಕ್ರಗ್ರಹ ಅಂತಂದ ತಕ್ಷಣ ಅದಕ್ಕೆ ಖುಷಿ ಖುಷಿಯಿಂದ ಇರಬೇಕು. ಕೆಲವರಿಗೆ ಆತ್ಮಕಾರಕ ಗ್ರಹ ಶುಕ್ರ ಇರುತ್ತೆ, ಅವರು ಎಂಥದೇ ಪರಿಸ್ಥಿತಿಯಲ್ಲಿ ನಗನಗ್ತಾ ಇರೋದಕ್ಕೆ, ಖುಷಿಯಿಂದ ಇರೋದಕ್ಕೆ, ಭಾಳ ಆನಂದದಿಂದ ಇರೋದಕ್ಕೆ, ಅಥವಾ ಇವ್ರಿಗೆ ಇಷ್ಟು ಕಷ್ಟ ಇದೆ ಆದರೆ ಎಷ್ಟು ನಗ್ನಗ್ತಾ ಇರ್ತಾರಲ್ಲ ಅಂತ ನಾವು ಎಷ್ಟೋ ಜನರಿಗೆ ಹೇಳ್ತೇವೆ ಅಥವಾ ನೋಡ್ತೇವೆ. ಕಾರಣ ಅಂಥವರಿಗೆ ಶುಕ್ರ ಚೆನ್ನಾಗಿರುತ್ತೆ ಜಾತಕದಲ್ಲಿ, ಅಥವಾ ಶುಕ್ರ ಆತ್ಮಕಾರಕ ಗ್ರಹ ಆಗಿರುತ್ತೆ ಈ ರೀತಿಯಾಗಿ. ಅಥವಾ ಶುಕ್ರ ಒಳ್ಳೆ ಪ್ಲೇಸ್ಮೆಂಟಲ್ಲಿ ಕುಳಿತಾಗ ಅವರಿಗೆ ಎಂಥದೇ ಸ್ಥಿತಿಯಲ್ಲಿರ್ಬೋದು, ಆದರೆ ಊಟ ಬಟ್ಟೆಗೆ ಕಡಿಮೆ ಆಗಲ್ಲ. ಯಾಕೆ ಅಂದರೆ ಶುಕ್ರ ಲಕ್ಸುರಿ ಕಂಫರ್ಟ್ಸನ್ನು ಸೂಚಿಸುವಂಥ ಗ್ರಹ. ಶುಕ್ರ ಗ್ರಹ ಮತ್ತು ಸದಾ ಆರಾಮವನ್ನು ಬಯಸತಕ್ಕಂತಹ ಗ್ರಹ. ಅಂದರೆ ಯಾರದೇ ಜೊತೆ ಜಗಳ ಮಾಡೋದು, ಒಡೆದಾಡೋದು, ಬಡ್ದಾಡೋದು, ಕಿತ್ತಾಡೋದು ಅಥವಾ ಕಿತ್ಕೊಳ್ಳೋದು ಈ ಥರ ಗ್ರಹ ಅಲ್ಲ. ಆದರೆ ಅದು ಸದಾ ಒಂದು ಆರಾಮದಾಯಕವನ್ನು ಲೈಫನ್ನು ಅಥವಾ ಆರಾಮದಾಯಕವಾಗಿ ಇರುವಂಥ ಸ್ಥಿತಿಯನ್ನು ಬಯಸ್ತಕ್ಕಂತಹ ಗ್ರಹ. ಈ ಸ್ಥಿತಿಯಲ್ಲಿ ನಮಗೆ ಬೇರೆ ಬೇರೆ ಮನೆಗಳಲ್ಲಿ ಕುಳಿತಾಗ ಹೇಗಿರುತ್ತೆ ಅನ್ನೋದನ್ನಷ್ಟೇ ನಾವಿಲ್ಲಿ ನೋಡೋದಕ್ಕೆ ಹೊರಟಿದ್ದೇವೆ. ಅದನ್ನಷ್ಟನ್ನೇ ಗಮನದಲ್ಲಿಟ್ಕೊಂಡು ನೋಡಿದಾಗ ಈ ವಿಷಯ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಸರಿ, ಈಗ ಶುಕ್ರ ಗ್ರಹ ಲಗ್ನದಲ್ಲಿ ಕುಳಿತಾಗ ಅಥವಾ ಮೊದಲನೇ ಮನೆಯಲ್ಲಿ ಕುಳಿತಾಗ ಇವರಿಗೆ ಸದಾ ಒಂದು ಶೃಂಗಾರ ಮಾಡ್ಕೊಳ್ಳೋದು, ತಮಗೆ ತಾವೇ ಶೃಂಗಾರ ಮಾಡ್ಕೊಳ್ಳೋದು, ತಮ್ಮ ಬಗ್ಗೆ ಆಸಕ್ತಿ, ಮೇಕಪ್ ಮಾಡ್ಕೊಳ್ಳೋದು, ಶೃಂಗಾರ ಮಾಡ್ಕೊಳ್ಳೋದು, ಅಥವಾ ನಾನಿವತ್ತು ಯಾವ ಬಟ್ಟೆ ತೊಗೊಳ್ಳೋಣ, ಯಾವ ಬಟ್ಟೆ ಹಾಕೊಳ್ಳೋಣ, ಯಾವುದು ಹೊಸ ಚಪ್ಪಲಿ ತಗೊಳ್ಳೋಣ, ಅಥವಾ ಯಾವ ಒಂದು ಶೃಂಗಾರ ಮಾಡ್ಕೊಳ್ಳೋಣ, ಯಾವ ಮೇಕಪ್ ಮಾಡ್ಕೊಳ್ಳೋಣ, ಅವ್ರು ಯಾವ ಥರ ಮೇಕಪ್ ಮಾಡ್ಕೊಂಡಿದ್ದಾರೆ ಆ ಥರ ಮೇಕಪ್ ನನಗೆ ಸೂಟ್ ಆಗುತ್ತಾ, ಈ ರೀತಿ ತಮ್ಮ ಒಂದು ಶೃಂಗಾರ, ತಮ್ಮ ಒಂದು ಕಾಳಜಿ, ತಮ್ಮ ಸೌಂದರ್ಯದ ಬಗ್ಗೆ ಇವರಿಗೆ ತುಂಬ ಆಸಕ್ತಿ ಇರುತ್ತೆ. ಆ ರೀತಿಯಾಗಿಯೂ ಇವರು ಇರ್ತಾರೆ. ಜೊತೆಗೆ ಶುಕ್ರ ಎರಡನೇ ಮನೆಯಲ್ಲಿ ಕುಳಿತಾಗ, ಎರಡನೇ ಮನೆ ಊಟ ತಿಂಡಿಯ ಮನೆ. ಇಲ್ಲಿ ಅವರಿಗೆ ತಿನ್ನೋದರಲ್ಲಿ ಒಳ್ಳೊಳ್ಳೆ, ಕೆಲವರು ಏನು ಹೇಳ್ತಿರ್ತಾರೆ, ಇವತ್ತು ಅದು ಅಡುಗೆ ಮಾಡ್ಕೊಂಡು ತಿಂದೆ, ಇವತ್ತು ಇದು ಅಡುಗೆ ಮಾಡ್ಕೊಂಡು ತಿಂದೆ. ಅವರ ಒಂದು ಮಾತನಾಡುವಿಕೆ ಹೇಗಿರುತ್ತೆ, ಇವತ್ತು ನಾನು ನಮ್ಮ ಮನೇಲಿ ಇದು ಮಾಡಿದ್ದೀನಿ, ನಿಮ್ಮ ಮನೇಲಿ ಏನು ಮಾಡಿದ್ದೀರಾ ಕೇಳ್ತಾ ಇರ್ತಾರೆ. ಹಾಗೆ ಇವತ್ತು ಈ ಒಂದು ವೆರೈಟಿ ಮಾಡಿದ್ರೆ ಹೇಗಿರುತ್ತೆ, ಆ ವೆರೈಟಿ ಮಾಡಿದ್ರೆ ಹೇಗಿರುತ್ತೆ, ಅದನ್ನು ತಿಂದರೆ ಹೆಂಗಿರುತ್ತೆ, ಅಥವಾ ಅದನ್ನು ಒಂದು ಫಂಕ್ಷನಲ್ಲಿ ಹೋಗಿ ತಿಂದರೆ ಹೇಗಿರುತ್ತೆ, ಈ ಥರ ಅವರಿಗೆ ಒಂದು ತಿನ್ನೋದರ ವಿಷಯದಲ್ಲಿ ಆಸಕ್ತಿ. ಅದರಲ್ಲಿನೂ ಚೆನ್ನಾಗಿರೋದು ಬೇಕು, ಹಳಸಿರೋದು ಅಥವಾ ನಿನ್ನೆದು. ಕೆಲವರು ಏನು ಮಾಡ್ತಾರೆ, ಪರವಾಗಿಲ್ಲ ನನಗದು ಕೊಡು ಅಂತ ಹೇಳ್ತಾರೆ. ಆದರೆ ಇವರು ಮಾತ್ರ ಆ ಥರ ಅಲ್ಲ, ಚೆನ್ನಾಗಿರೋದೇ ಬೇಕು, ಮತ್ತು ಅದು ನೋಡೋದಕ್ಕೂ ಚೆನ್ನಾಗಿರಬೇಕು. ಇವರು ಯಾವುದಾದ್ರೂ ಅಡುಗೆ ಮಾಡಿದ್ರೂ ಅದನ್ನು ತುಂಬ ಡೆಕೋರೇಟಿವ್ ಆಗಿ ಮಾಡ್ತಾರೆ. ಕೆಲವರು ದಿನನಿತ್ಯ ಮಾಡೋದನ್ನೇ, ಕೆಲವರು ಅದಕ್ಕೆ ಬೇರೆ ಶೃಂಗಾರ ಮಾಡ್ತಾರೆ, ಈ ರೀತಿ ಇರುತ್ತೆ. ಅಥವಾ ಅದರ ಕಪ್ಪು ಯಾವ ಕಪ್ಪಲ್ಲಿ ಇಟ್ಟಿದ್ದಾರೆ ಅಥವಾ ಪಾತ್ರೆ ಇಟ್ಟಿದ್ದಾರೆ ಅದ್ರ ಸುತ್ತ ಶೃಂಗಾರ ಮಾಡೋದು, ಈ ಥರ ಇರುತ್ತೆ ಇವರಿಗೆ. ಇನ್ನು ಮೂರನೇ ಮನೆಯಲ್ಲಿ ಶುಕ್ರಗ್ರಹ. ಮೂರನೇ ಮನೆ ಅಷ್ಟೊಂದು ಉತ್ತಮ ಸ್ಥಾನ ಅಲ್ದಿದ್ರು, ಯಾಕೆ ಅಂತಂದರೆ ಇಲ್ಲಿ ಸ್ವಪ್ರಯತ್ನದ ಮನೆ ಇದು. ಆ ಶುಕ್ರಕ್ಕೆ ಅಷ್ಟೆಲ್ಲ ಪ್ರಯತ್ನ ಮಾಡೋದೆಲ್ಲ ಇಷ್ಟ ಆಗಲ್ಲ. ಏನಿದ್ರೂ ಸ್ವಲ್ಪ ಆರಾಮದಾಯಕ ಗ್ರಹ ಇರೋದ್ರಿಂದ ಮೂರನೇ ಮನೆಯಲ್ಲಿ ಶುಕ್ರ ಗ್ರಹ ಇದ್ದಾಗ ಅದು ಕಮ್ಯುನಿಕೇಷನನ್ನು ಬಯಸುತ್ತೆ. ಅಂದರೆ ಕೆಲವರನ್ನ ನಾವು ಏನು ಮಾಡ್ತೀವಿ, ನೋಡ್ತಾ ಇರ್ತೀವಲ್ಲ, ಹೇ ಹಾಯ್ ಹಲೋ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಪ್ರತಿಯೊಬ್ಬರನ್ನೂ ಮಾತನಾಡಿಸ್ತಾ ಇರ್ತಾರೆ. ಎಂಥ ಕಲ್ಲನ್ನೇ ಆಗಲಿ ಮಾತನಾಡಿಸೋ ಕಲೆ ಇರುತ್ತೆ, ಎಂಥವ್ರನ್ನೇ ಆಗಲಿ ಫ್ರೆಂಡ್ಸನ್ನಾಗಿ ಮಾಡ್ಕೊಳ್ತಾರೆ. ಚೆನ್ನಾಗಿ ಮಾತಾಡಿ ಅವ್ರ ಹತ್ರ ಫೋನ್ ನಂಬರ್ ಇಸ್ಕೊಂಡು ಬರ್ತಾರೆ. ಅಥವಾ ಯಾರೋ ಬೇಜಾರಲ್ಲಿದ್ದರೆ ಏನು ಹೇಗಿದ್ದೀರಾ, ಯಾಕೆ ಹೀಗಿದ್ದೀರಾ, ಬನ್ನಿ ಅದು ಮಾತಾಡೋಣ, ಅಲ್ಲಿಗೆ ಹೋಗೋಣ, ಹೀಗೆ ಅಂದರೆ ಅವರ ದುಃಖವನ್ನು ಮರೆಸ್ತಾರೆ. ಅಂದರೆ ಇವರಿಗೆ ಕಮ್ಯುನಿಕೇಷನಲ್ಲಿ ಅಥವಾ ಸಂವಹನದಲ್ಲಿ ಬಹಳ ಆಸಕ್ತಿ ಇರುತ್ತೆ. ಅದರ ಜೊತೆಗೆ ಎಲ್ಲರ ಜೊತೆ ಅವರು ಫ್ರೆಂಡ್ಶಿಪ್ಪನ್ನು ಬಯಸ್ತಾ ಇರ್ತಾರೆ, ಎಲ್ಲರನ್ನ ಮಾತನಾಡಿಸ್ತಾ ಇರ್ತಾರೆ. ಎಂಥವರೇ ಆಗಲಿ, ಮಾತನಾಡದೇ ಇರುವಂಥವರೇ ಆಗಲಿ, ಅವರ ಜೊತೆಗೆ ಇವರು ಒಂದು ಸ್ವಲ್ಪ ಮಾತಾಡಿ ಅಥವಾ ಹಾಯ್ ಹಲೋ ಹೇಗಿದ್ದೀರಾ ಅಂತನಾದರೂ ಕೇಳಿ, ಅಥವಾ ಏನಾದರೂ ಒಂದು ವಿಷಯವನ್ನು ಇವರೇ ಟಾಪಿಕನ್ನು ಎತ್ತಿ ಮಾತನಾಡ್ತಕ್ಕಂಥದ್ದು. ಇನ್ನು ನಾಲ್ಕನೇ ಮನೆಯಲ್ಲಿ ಶುಕ್ರ, ನಾಲ್ಕನೇ ಮನೆಯಲ್ಲಿ ಶುಕ್ರ ಇದು ಶುಕ್ರನಿಗೆ ಅತ್ಯುತ್ತಮ ಸ್ಥಾನ. ಯಾಕೆ ಅಂತಂದರೆ ಲಕ್ಸುರಿ ಕಂಫರ್ಟ್ಸ್ಗೆ ಮನೇನೂ ಹೌದು. ಶುಕ್ರ ಅಲ್ಲಿ ಕುಳಿತಾಗ ಸ್ವಾಭಾವಿಕವಾಗಿ ಅದನ್ನು ನೀಡ್ತಾನೆ. ಅಂದರೆ ಗಾಡಿ ಇರ್ಬೋದು, ಮನೆ ಇರ್ಬೋದು, ಈ ಥರ, ಅಥವಾ ಬಟ್ಟೆಗಳಿರ್ಬೋದು, ಈ ಥರದ್ದು ವ್ಯಕ್ತಿಗೆ ಲಭಿಸ್ತಾ ಇರುತ್ತೆ. ಮತ್ತು ಆ ವಿಷಯದಲ್ಲಿ ಅವರಿಗೆ ಲಕ್ಸುರಿ ಕಂಫರ್ಟ್ಸ್, ಹೇಗೆ ನಾನು ಪ್ರಾಪರ್ಟಿ ಮಾಡಬೇಕು, ಹೇಗೆ ಗಾಡಿ ಮನೆ, ಈಗ ಯಾರದೇ ಮನೆ ಗೃಹ ಪ್ರವೇಶ ಆಗಲಿ ಹೋಗೋದಕ್ಕೆ ಅವ್ರಿಗೆ ತುಂಬ ಉತ್ಸುಕತೆ ಇರುತ್ತೆ. ಅಲ್ಲ, ಆ ಮನೆ ಹೆಂಗೆ ಕಟ್ಟಿದ್ದಾರೆ, ಅದರಲ್ಲಿ ಡೆಕೋರೇಷನ್ ಎಲ್ಲ ಹೇಗಿದೆ, ಯಾವ ಥರ ಅದಕ್ಕೆ ಮಟೀರಿಯಲ್ನ ಉಪಯೋಗಿಸಿದ್ದಾರೆ, ಇದನ್ನೆಲ್ಲ ಅವರು ಗಮನಿಸ್ತಾ ಇರ್ತಾರೆ. ಹಾಗೆಯೇ ಗಾಡಿ, ಯಾವ ಥರ ಗಾಡಿ, ಯಾವುದು ಹೊಸ ಮಾಡೆಲ್ ಬಿಡುಗಡೆ ಆಗಿದೆ, ಅದು ಯಾವ ಕಲರಲ್ಲಿ ಇರುತ್ತೆ, ಹೇಗಿರುತ್ತೆ, ಅದರದ್ದೆಲ್ಲದ್ರ ಬಗ್ಗೆ ಇವರಿಗೆ ಆಸಕ್ತಿ ಕುತೂಹಲ ಜಾಸ್ತಿ ಇರುತ್ತೆ. ಜೊತೆಗೆ ಮಟೀರಿಯಲಿಸ್ಟಿಕ್ ವಸ್ತುಗಳಲ್ಲಿ ಟೋಟಲಿ ಇವರಿಗೆ ಆಸಕ್ತಿ ಜಾಸ್ತಿ ಇರುತ್ತೆ. ಆದರೆ ನಾಲ್ಕನೇ ಮನೆಯಲ್ಲಿ ಶುಕ್ರ ಕುಳಿತಾಗ ಅಂತಹ ವಿದ್ಯಾಭ್ಯಾಸದಲ್ಲಿ ಇವರಿಗೆ ಆಸಕ್ತಿ ಇರಲ್ಲ. ಜೊತೆಗೆ ಕೆಲವರು ಅನ್ಕೋಬೋದು, ನನ್ಗೆ ನಾಲ್ಕನೇ ಮನೆ ಶುಕ್ರ ಇದೆ, ಆದರೆ ಏನೂ ಮನೆ ಕೊಟ್ಟಿಲ್ಲ, ಪ್ರಾಪರ್ಟಿ ಕೊಟ್ಟಿಲ್ಲ ಅಂತ. ಆ ಒಂದು ದಶಾಭುಕ್ತಿಗಳು ಬಂದಿಲ್ಲದೆ ಇರ್ಬೋದು, ಇದು ಒಂದು ಕಾರಣ ಇರ್ಬೋದು. ಅಥವಾ ಶುಕ್ರ ಇನ್ನೊಂದು ಏನು ಅಂತಂದರೆ ಕಂಫರ್ಟನ್ನು ಕೊಟ್ಟಿರ್ಬೋದು. ಅಂದರೆ ಮನೆ ಹತ್ತಿರದಲ್ಲೇ ಬಸ್ ಸ್ಟ್ಯಾಂಡ್ ಇರ್ಬೋದು, ಅಥವಾ ಇವರಿಗೆ ಪರಿಚಯ ಇರುವಂಥವರ ಗಾಡಿಯಲ್ಲಿ ಇವರು ಹೋಗಿ ಬರ್ತಾ ಇರ್ಬೋದು, ಅಥವಾ ಇವರನ್ನು ಇನ್ನೊಬ್ಬರು ಯಾರೋ ಕರ್ಕೊಂಡು ಹೋಗಿ ಬರ್ತಾ ಇರ್ಬೋದು. ಈ ರೀತಿ ಅಂದರೆ ಅನುಕೂಲತೆ ಇರುತ್ತೆ. ಇದು ಕೂಡ ಶುಕ್ರನ ಒಂದು ಕಂಫರ್ಟಲ್ಲೇ ಬರುತ್ತೆ. ಇನ್ನು ಐದನೇ ಮನೆ ಶುಕ್ರ, ಐದನೇ ಮನೆಯ ಶುಕ್ರ ಒಂದು ವೇಳೆ ಐದನೇ ಮನೆಯಲ್ಲಿ ಶುಕ್ರನ ಜೊತೆ ಇನ್ಯಾವುದೇ ಗ್ರಹ ಅಥವಾ ರಾಹು ಏನಾದರೂ ಕನೆಕ್ಟ್ ಆದರೆ ಸ್ವಲ್ಪ ಇವರು ಪ್ರೀತಿ ಪ್ರೇಮದಲ್ಲಿ ಹೊರಟು ಹೋಗ್ತಕ್ಕಂಥದ್ದು, ಆಸಕ್ತಿ ತೋರಿಸ್ತಕ್ಕಂಥದ್ದು ಇರುತ್ತೆ. ಈ ವಿಷಯದಲ್ಲಿ ಸ್ವಲ್ಪ ಕೇರ್ಫುಲ್ ಇದ್ದರೆ ಒಳ್ಳೆಯದು. ಆದರೆ ಐದನೇ ಮನೆ ಶುಕ್ರ ಕಲೆ, ಸಾಹಿತ್ಯ ಇವುಗಳನ್ನೆಲ್ಲ, ಅದು ಯಾವುದೇ ಕಲೆ ಇರ್ಬೋದು ವ್ಯಕ್ತಿಗೆ, ಅಥವಾ ವ್ಯಕ್ತಿಯಲ್ಲಿ ಯಾವುದೇ ರೀತಿಯ ಒಂದು ಆಸಕ್ತಿ ಇರ್ಬೋದು, ಸಾಹಿತ್ಯ ಅಂತಂದರೆ ದೊಡ್ಡ ಮಟ್ಟದ ಸಾಹಿತ್ಯ ಇಲ್ಲಿ ಇರದೇ ಇರ್ಬೋದು, ಆದರೆ ಚಿಕ್ಕ ಪುಟ್ಟ ಕವಿತೆಗಳನ್ನ ಬರ್ತಕ್ಕಂಥದ್ದು ಅಥವಾ ಡಾನ್ಸ್ ಮಾಡ್ತಕ್ಕಂಥದ್ದು, ಹಾಡು ಹೇಳ್ತಕ್ಕಂಥದ್ದು, ಈ ರೀತಿಯದು ಅನೇಕ ಒಂದು ಕಲೆ ಇವ್ರ ಹತ್ರ ಇರುತ್ತೆ. ಅದರ ಜೊತೆಗೆ ಚಂದ್ರನೂ ಬಂದುಬಿಟ್ರೆ ಇವರು ಬಹಳ ಕಲೆಯಲ್ಲಿ ಒಂದು ಹೆಸರನ್ನು ಪಡೀತಾರೆ. ಅದು ಆ್ಯಕ್ಟಿಂಗೇ ಇರ್ಬೋದು, ಈ ರೀತಿ, ಅಥವಾ ಸಿನಿಮಾನೇ ಇರ್ಬೋದು, ಸೀರಿಯಲ್ಲೇ ಇರ್ಬೋದು, ಯಾವುದಾದ್ರೂ ಅದರಲ್ಲಿ ತುಂಬ ಇವರು ಹೆಸರುವಾಸಿ ಆಗ್ತಾರೆ. ಇನ್ನು ಆರನೇ ಮನೆ ಶುಕ್ರ. ಆರನೇ ಮನೆ ಶುಕ್ರ ಅಷ್ಟೊಂದು ಉತ್ತಮ ಅಲ್ಲ. ಯಾಕೆ ಅಂತಂದರೆ ಆರನೇ ಮನೆ ರೋಗದ ಸ್ಥಾನ, ಸಹಜವಾಗಿ ಇದು ಶತ್ರುಗಳ ಸ್ಥಾನ, ಸ್ವಲ್ಪ ದುಃಖದ ಸ್ಥಾನ, ಟೆನ್ಷನ್ನ ಸ್ಥಾನ, ಮತ್ತು ವರ್ಕ್ ಪ್ರೆಷರ್ ಇರ್ತಕ್ಕಂತಹ ಸ್ಥಾನ. ಅದಕ್ಕೆ ಶುಕ್ರನಿಗೆ ಇಲ್ಲಿ ಇದ್ದಾಗ ಸ್ವಾಭಾವಿಕವಾಗಿ ಇವರಿಗೆ ಆಸಕ್ತಿ ಇಲ್ದಿದ್ರೂ ಕೆಲಸ ಮಾಡ್ತಕ್ಕಂಥದ್ದು ಸ್ವಲ್ಪ, ಅಥವಾ ಇವರ ಸುತ್ತಮುತ್ತಲಿನವರು ಇವರಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಅಥವಾ ಇವರಿಗೆ ಬೇಸರ ಮಾಡ್ತಕ್ಕಂಥದ್ದು, ಅಥವಾ ಇವ್ರ ಜೊತೆ ಜಗಳ ಮಾಡ್ತಕ್ಕಂಥದ್ದು, ಇವರಿಗೆ ಹೀಗೆ ಏನಾದರೂ ಒಂದು ನೋವುಂಟಾಗುವಂತಹ ಘಟನೆಗಳು ನಡೀತಾ ಇರುತ್ತೆ. ಇನ್ನು ಏಳನೇ ಮನೆಯಲ್ಲಿ ಶುಕ್ರ, ಇವರು ಪಾರ್ಟ್ನರ್ ಜೊತೆ ಮೋಜ್ ಆ್ಯಂಡ್ ಮಸ್ತಿ ಮಾಡೋಕ್ಕೆ ತುಂಬ ಇಷ್ಟಪಡ್ತಾರೆ, ಅಥವಾ ಇವರು ತಮ್ಮ ಬಿಸ್ನೆಸ್ ಪಾರ್ಟ್ನರ್ ಜೊತೆಗೂ ಸದಾ ಖುಷಿ ಖುಷಿಯಿಂದ ಇರೋದಕ್ಕೆ ಇಷ್ಟಪಡ್ತಾರೆ. ಮತ್ತು ಪಾರ್ಟ್ನರ್ ಜೊತೆಗೆ ಇವರು ಏನಾದರೂ ಒಂದು ಪ್ಲ್ಯಾನ್, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಅದು ಮಾಡೋಣ, ಇದು ಮಾಡೋಣ, ಇವರಿಗೆ ಒಟ್ಟಿನಲ್ಲಿ ಪಾರ್ಟ್ನರ್ ಜೊತೆಗೆ ಎಂಜಾಯ್ ಮಾಡೋದು ತುಂಬ ಖುಷಿಯ ವಿಚಾರ ಆಗಿರುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಶುಕ್ರ, ಶುಕ್ರನಿಗೆ ಇದೊಂದು ಅಷ್ಟೊಂದು ಉತ್ತಮ ಸ್ಥಾನ ಅಲ್ಲ. ಯಾಕೆ ಅಂತಂದರೆ ಎಂಟನೇ ಮನೆ ಅಂತಂದರೆ ದುಃಖದ ಸ್ಥಾನ, ಮತ್ತು ಸಡನ್ ಚೇಂಜ್ ಆಗ್ತಕ್ಕಂಥದ್ದು, ಆಕ್ಸಿಡೆಂಟ್ಗಳಾಗ್ತಕ್ಕಂಥದ್ದು, ಈ ಥರ. ಒಂದು ವೇಳೆ ಶುಕ್ರ ಇಲ್ಲಿದ್ದು ರಾಹು ಏನಾದರೂ ಕನೆಕ್ಟ್ ಆದರೆ ಸ್ವಲ್ಪ ಇವರು ಮನೆಯನ್ನು ಬಿಟ್ಟು ಹೋಗ್ತಕ್ಕಂಥದ್ದು, ಅಥವಾ ಯಾರ್ದಾರ ಜೊತೆಗೆ ಪ್ರೀತಿಯಲ್ಲಿ ಸಿಕ್ಕಾಕೊಳ್ತಕ್ಕಂಥದ್ದು, ಅಥವಾ ಮೋಸ ಹೋಗ್ತಕ್ಕಂಥದ್ದು, ಅಥವಾ ಇವರು ಯಾರದೇ ಜೊತೆಯಲ್ಲಿ ಒಂದು ಅನ್ಯ ಒಂದು ಧರ್ಮೀಯರ ಜೊತೆಯಲ್ಲಿ ಅಥವಾ ಅನ್ಯ ಜಾತಿಯರ ಜೊತೆಯಲ್ಲಿ ವಿವಾಹ ಆಗ್ತಕ್ಕಂಥದ್ದು, ಈ ರೀತಿಯಾದಂಥದ್ದು ಏನೋ ಒಂದು ಇವರ ಲೈಫಲ್ಲಿ ಈ ಥರದ ಚೇಂಜನ್ನು ಕಾಣ್ಬೋದು. ಅಲ್ಲದೆಯೇ ಎಂಟನೇ ಮನೆಯಲ್ಲಿ ಶುಕ್ರ ಇದ್ದಾಗ ಸ್ವಲ್ಪ ಇವರಿಗೆ ಬೇಸರ ಆಗುವಂಥ ಸಂಗತಿಗಳು, ಜೀವನದಲ್ಲಿ ಸ್ವಲ್ಪ ಕಷ್ಟಕರವಾದಂಥ ಪರಿಸ್ಥಿತಿಗಳನ್ನ ಇವರು ಎದುರಿಸಬೇಕಾಗಿ ಬರುತ್ತೆ. ಇನ್ನು ಒಂಬತ್ತನೇ ಮನೆಯಲ್ಲಿ ಶುಕ್ರ ಇದ್ದಾಗ ಇಲ್ಲಿ ಶುಕ್ರನಿಗೆ ಅಂತಹ ಒಂದು ಧರ್ಮಾಸಕ್ತಿಯ ಒಂದು ಕಾರಕತ್ವ ಶುಕ್ರದ ಅಲ್ಲದೇ ಇದ್ದರು, ಒಂಬತ್ತನೇ ಮನೆಯಲ್ಲಿ ಶುಕ್ರ ಇದ್ದಾಗ ಇವರು ಗುರು ಹಿರಿಯರ ಜೊತೆಗೆ ಚೆನ್ನಾಗಿ ಇರ್ತಾರೆ, ಸಂಬಂಧವನ್ನು ಚೆನ್ನಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾರೆ. ಜೊತೆಗೆ ಇವರಿಗೆ ಓಡಾಟದಲ್ಲಿ ದೂರ ದೂರ ಟ್ರಾವೆಲ್ ಮಾಡೋದ್ರಲ್ಲಿ ತುಂಬ ಇಷ್ಟ ಆಗಿರುತ್ತೆ. ಅಂದರೆ ಪಿಕ್ನಿಕ್ ಹೋಗೋದು, ಅಲ್ಲಿ ಒಂದು ಫೋಟೋ ತೆಗೆದುಕೊಳ್ಳೋದು, ಅಲ್ಲಿ ಎಂಜಾಯ್ ಮಾಡೋದನ್ನು ಇವರು ಇಷ್ಟಪಡ್ತಾರೆ. 10ನೇ ಮನೆಯಲ್ಲಿ ಶುಕ್ರ ಇದ್ದಾಗ ಇವರಿಗೆ ಒಳ್ಳೆಯ ನೇಮ್ ಆ್ಯಂಡ್ ಫೇಮ್ ಬರುತ್ತೆ. ಇವರು ಸದಾ ನೇಮ್ ಆ್ಯಂಡ್ ಫೇಮಲ್ಲಿ ಆಸಕ್ತಿ ಪಡ್ತಾರೆ. ಅಂದರೆ ಈಗ ಒಂದು ಫಂಕ್ಷನ್ಗೆ ಹೋದರು ಅಂದರೆ ಅಲ್ಲಿ ತಕ್ಕದಾದಂಥ ಡ್ರೆಸ್ಸನ್ನು ಹಾಕ್ಕೊಳ್ತಕ್ಕಂಥದ್ದು, ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಯ ಜೊತೆಗೆ ಇವರು ಸಂಪರ್ಕವನ್ನು ಸಾಧಿಸುವಲ್ಲಿ ಯಶಸ್ವಿ ಆಗ್ತಾರೆ. ಮತ್ತು ತಮ್ಮ ಹೆಸರು ಕೀರ್ತಿ ಎಲ್ಲಿ ಬರುತ್ತೆ, ಹೊರಗಡೆ ಬರುತ್ತೆ ಅಂತಹ ಒಂದು ಕೆಲಸ ಕಾರ್ಯದಲ್ಲಿ ಇವರು ಆಸಕ್ತಿಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಇನ್ನು 11ನೇ ಮನೆಯಲ್ಲಿ ಶುಕ್ರ ಫ್ರೆಂಡ್ಸ್ ಜೊತೆಗೆ ಮೋಜು ಮಸ್ತಿ ಮತ್ತು ತನ್ನ ಇಚ್ಛೆಗಳೆಲ್ಲ ಇಲ್ಲಿ ಈಡೇರ್ತಕ್ಕಂಥದ್ದು ಶುಕ್ರಂದು ಇಲ್ಲಿ ಕಾಣ್ಬೋದು. ಮತ್ತು 11ನೇ ಮನೆಯ ಶುಕ್ರ ಬಹಳಷ್ಟು ಆಸೆಯನ್ನು ಹೊಂದತಕ್ಕಂಥದ್ದು. ಅದಕ್ಕೆ ಇಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಯಾಕೆ ಅಂತಂದರೆ ಬೇರೆ ಬೇರೆ ಥರದ ಆಸಕ್ತಿಗಳು ವ್ಯಕ್ತಿಯನ್ನು ತಪ್ಪುದಾರಿಗೂ ಕರ್ಕೊಂಡು ಹೋಗ್ತಕ್ಕಂಥದ್ದು, ಅಂದರೆ ಫ್ರೆಂಡ್ಸ್ ಜೊತೆಯಲ್ಲಿ ಇರುತ್ತೆ. ಅಂದರೆ ರಾಹುವಿನಂಥ ಗ್ರಹ ಕನೆಕ್ಟ್ ಆದಾಗ ಅದಕ್ಕೆ ಫ್ರೆಂಡ್ಸನ್ನು ಇಲ್ಲಿ ಸರಿಯಾದ ರೀತಿಯಲ್ಲಿ ಆಯ್ಕೆ ಮಾಡಿಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು. ಇನ್ನು 12ನೇ ಮನೆಯಲ್ಲಿ ಶುಕ್ರ ಇದ್ದಾಗ, 12ನೇ ಮನೆ ಶುಕ್ರ ಒಂದು ರೀತಿಯಲ್ಲಿ ಅನಾನುಕೂಲ ಅಂದರೂ ಒಂದು ರೀತಿಯಲ್ಲಿ ಉತ್ತಮ. ಯಾಕೆ ಅಂತಂದರೆ 12ನೇ ಮನೆ ಶುಕ್ರ ಇನ್ವೆಸ್ಟ್ಮೆಂಟ್, 12ನೇ ಮನೆ ಇನ್ವೆಸ್ಟ್ಮೆಂಟ್ ಖರ್ಚು, ಅಂದರೆ ಖರ್ಚನ್ನು ಮಾಡ್ತಾನೆ. ಅಂದರೆ ಇಲ್ಲಿ ಜಿಪ್ಪಣನಾಗೋದಿಲ್ಲ. ಎಲ್ಲ ವಿಷಯದಲ್ಲಿ ಯಾವುದೇ ಇರ್ಬೋದು, ತನಗೆ ಏನಾದರೂ ತಗೊಳ್ಳೋದಿರ್ಬೋದು ಅಥವಾ ತನ್ನ ಮನೆಯ ಜನರಿಗೆ ಮಾಡೋದಿರ್ಬೋದು, ಇವರಿಗೆ ತುಂಬ ಖರ್ಚು ಮಾಡ್ತಾ ಇರ್ತಾರೆ ಇವರು. ಇವರಿಗೆ ಖರ್ಚು ಮಾಡೋದ್ರಲ್ಲೇ ಖುಷಿ ಇರುತ್ತೆ. ಇವತ್ತು ನಾನು ಆ ಸಾಮಾನು ತೊಗೊಂಬಂದೆ, ಈ ಸಾಮಾನು ತೊಗೊಬಂದೆ, ಆ ಐಟಮ್ ತೊಗೊಬಂದೆ, ಈ ಐಟಮ್ ತೊಗೊಬಂದೆ, ಇದೆಲ್ಲ ಐಟಮು ತುಂಬ ಚೆನ್ನಾಗಿದೆ, ತುಂಬ ಹಾಗಿದೆ ಹೀಗಿದೆ, ಬಂದವರಿಗೆಲ್ಲ ತೋರಿಸೋದು. ಕೆಲವರು ಹಾಗೆ ಇರ್ತಾರೆ, ಬಂದವರಿಗೆಲ್ಲ ತೋರಿಸ್ತಾ ಇರ್ತಾರೆ. ಅಂದರೆ ಅವರಿಗೆ ಅವ್ರ ಜೊತೆ ತೋರಿಸ್ಬೇಕು ಅಂತಲ್ಲ, ಆದರೆ 12ನೇ ಮನೆಯಲ್ಲಿದ್ದಾಗ ತಾನು ಇಷ್ಟು ಖರ್ಚು ಮಾಡಿದೆ, ಈ ಐಟಮನ್ನು ತಂದೆ, ಆ ಒಂದು ಖುಷಿಯನ್ನು ಹಂಚ್ಕೊಳ್ಬೇಕು ಅಂತ ಇರುತ್ತೆ. ಅದಕ್ಕಾಗಿ ಅವರು ತುಂಬ ಖರ್ಚನ್ನು ಮಾಡ್ತಾ ಇರ್ತಾರೆ. ಆದರೆ ಅಂದರೆ ಇವರ ಜೊತೆಗೆ ಯಾರಾದರೂ ಇವರ ಲೈಫ್ ಪಾರ್ಟ್ನರ್ ಇದ್ದರೆ ಅಥವಾ ಮನೆಯ ಜನರು ಇದ್ದರೆ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಚೆನ್ನಾಗಿರೋದನ್ನು ತಂದು ಕೊಡ್ತಾ ಇರ್ತಾರೆ ಖರ್ಚು ಮಾಡಿ. ಮನೆಗೆ ಏನಾದರೂ ಹೊಸ ಹೊಸ ಡೆಕೋರೇಷನ್ ಅಂಥದ್ದನ್ನೆಲ್ಲ ತರುವಂಥದ್ದು, ಮಾಡುವಂಥದ್ದು, ಒಳ್ಳೊಳ್ಳೆ ಬಟ್ಟೆಗಳನ್ನೇ ತರ್ತಕ್ಕಂಥದ್ದು ಮನೆ ಜನರಿಗೆ ಇವ್ರಿಗೆ ಇರುತ್ತೆ. ಇವ್ರ ಜೊತೆಲಿರೋರೇ ಚೆನ್ನಾಗಿರುತ್ತೆ, ಆದರೆ ಇವರು ತುಂಬ ಖರ್ಚು ಮಾಡ್ತಾ ಇರ್ತಾರೆ. ವಿದೇಶದಲ್ಲಿದ್ರಂತೂ ಇನ್ನೂ ಜಾಸ್ತಿ ಖರ್ಚಿರುತ್ತೆ ಇವ್ರದ್ದು, ಆ ಲಕ್ಸುರಿ ಕಂಫರ್ಟ್ಸ್ ಅಂತ. ಆದರೆ ಇಲ್ಲಿ ಸ್ವಲ್ಪ ಸೇವಿಂಗ್ ಕಡೆ ಗಮನ ಕೊಡ್ತಕ್ಕಂಥದ್ದು ಒಳ್ಳೆಯದು. ಯಾಕೆಂದರೆ ನಾಳೆ ದಿನ ಪರಿಸ್ಥಿತಿಗಳು ಒಂದೇ ತೆನಾಗಿರಲ್ಲ, ಅದಕ್ಕೆ ಸ್ವಲ್ಪ ಸೇವಿಂಗ್ ಮಾಡಿ ಮುಂದುವರಿತಕ್ಕಂಥದ್ದು ಒಳ್ಳೆಯದು. ಹೀಗೆ ಶುಕ್ರ 1ರಿಂದ 12ನೇ ಮನೆಯಲ್ಲಿ ಕುಳಿತಿದ್ದಾಗ ಅವನ ಒಂದು ಕಾರಕತ್ವದಂತೆ ಹೇಗಿರುತ್ತೆ ವ್ಯಕ್ತಿಗೆ ಅನ್ನೋದನ್ನು ನಾವು ಒಂದು ಬ್ರೀಫ್ ಆಗಿ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳಿಂದ ಹಾಜರಾಗೋಣ. ಅಲ್ಲಿವರೆಗೆ ಶುಭ ಮಸ್ತು. ಧನ್ಯವಾದಗಳು.